TEJ PRABHU NEWSಗೆ ಸ್ವಾಗತ. ಆರೋಗ್ಯವೇ ಭಾಗ್ಯ, ಆರೋಗ್ಯವೇ ಸಂಪತ್ತು. ಆರೋಗ್ಯ ಚೆನ್ನಾಗಿರಬೇಕಾದರೆ ಕ್ರೀಡೆ ಅತಿ ಅವಶ್ಯಕವಾಗಿದೆ. ದಿನನಿತ್ಯವೂ ಆಡುವುದು ಅತಿ ಆರೋಗ್ಯಕ್ಕೆ ಉತ್ತಮವಾಗಿದೆ. ಇಂದು ಸಂಕೇಶ್ವರ ಪಟ್ಟಣದಲ್ಲಿ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಜಗದ್ಗುರು ಪಂಚಮಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಶ್ರೀ ಜಗದ್ಗುರು ದುರಂಡೇಶ್ವರ ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಹಾಗೂ ಶ್ರೀಮನ್ ನಿರಂಜನ ಪ್ರಣವಸ್ವರೂಪಿ ಗುರು ಸಿದ್ದೇಶ್ವರ ಮಹಾಸ್ವಾಮಿಗಳು, ಶ್ರೀ ಸಿದ್ದೇಶ್ವರ ಸಂಸ್ಥಾನ ಮಠ ಹತ್ತರಗಿ ಇವರ ಅಮೃತಹಸ್ತದಿಂದ ಸಂಕೇಶ್ವರ ಪಟ್ಟಣದಲ್ಲಿ ಶಿವಪ್ರಸಾದ್ ಸ್ಮಾಷ್ ಪಾಯಿಂಟ್ ಬ್ಯಾಡ್ಮಿಂಟನ್ ಕ್ಲಬ್ ಮೂವತ್ತು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಶುಭಾರಂಭ ಅವರ ಅಮೃತಹಸ್ತದಿಂದ ಮಾಡಲಾಯಿತು. ಪೂಜ್ಯರು ಆಗಮಿಸಿ ಈ ಒಂದು ಸ್ಮಾಷ್ ಪಾಯಿಂಟ್ ಬ್ಯಾಡ್ಮಿಂಟನ್ ಕ್ಲಬ್ ಅನ್ನು ಉದ್ಘಾಟನೆ ಮಾಡಿದರು. ಪ್ರಮುಖವಾಗಿ ಮುಖ್ಯ ಅತಿಥಿಗಳಾಗಿ ಅಜಿತ್ ಉರುಪ್ ಲಕ್ಷ್ಮಣ್ ಮುನ್ನೋಳಿ, ಉಪಾಧ್ಯಕ್ಷರು ದಿ ಹುಕ್ಕೇರಿ ತಾಲೂಕಾ ವಿದ್ಯುತ್ ಸಹಕಾರಿ ಸಂಘ ಹುಕ್ಕೇರಿ, ಅದೇ ರೀತಿ ಗಣ್ಯರಾದ ಅಪ್ಪ ಸಾಹೇಬ್ ಶಿರ್ಕೋಳಿ, ಚಂದ್ರಶೇಖರ್ ಕಿತ್ತೂರ್ಕರ್, ಡಾಕ್ಟರ್ ನಂದಕುಮಾರ್ ಹವಳ್, ಡಾಕ್ಟರ್ ಸಂಜೀವ್ ಕುಮಾರ್ ಹೊಸ್ಮಠ್ ಗೋಕಾಕ್ ಹಾಗೂ ಗಣ್ಯ ವ್ಯಾಪಾರಸ್ಥರು, ವೈದ್ಯರು, ಶಾಲಾ ಕಾಲೇಜಿನ ದೈಹಿಕ ಶಿಕ್ಷಕರು, ಕ್ರೀಡಾ ಅಭಿಮಾನಿಗಳು ಹಾಗೂ ನಾಗರಿಕರು, ಅದಲ್ಲದೆ ವಿಶೇಷವಾಗಿ ಮಾಲೀಕರಾದ ಚಂದ್ರಶೇಖರ್ ಹಿರೇಮಠ್, ಯೋಗೇಶ್ ಹಿರೇಮಠ್ ಮತ್ತು ಡಾಕ್ಟರ್ ಪಿ ಎಸ್ ಮುನ್ನೋಳಿಮಠ್ ಇವರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
ದೇವಿ ಸರ್ವಮಂಗಲಃ ದೇವಸ್ಮಿತಾಂ ಜಯ ಮಂಗಲಂ ದೇವಿ ನಮಃ ಪಾರ್ವತೇಶ್ವರ ಮಹಾ.
ನಿಡಸೋಸಿಯ ಪರಮ ಪೂಜ್ಯರು ಹಾಗೂ ಹತ್ತರಗಿಯ ಮಹಾಸ್ವಾಮಿಗಳ ಬ್ಯಾಡ್ಮಿಂಟನ್ ಆಟದ ದೃಶ್ಯ ನೋಡೋಣ ಬನ್ನಿ. Yes sir.
ನಿರಾಮಯಃ ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ಸಂಕೇಶ್ವರ ಪಟ್ಟಣದಲ್ಲಿ ನೂತನವಾಗಿರ್ತಕ್ಕಂಥ ಬ್ಯಾಡ್ಮಿಂಟನ್ ಹಾಲ್ ಉದ್ಘಾಟನಾ ಸಮಾರಂಭ ಬಹಳ ಭವ್ಯವಾಗಿ ದಿವ್ಯವಾಗಿ ಆಚರಣೆ ಆಗಿರ್ತಕ್ಕಂಥದ್ದು.
ಅದೇ ತರನಾಗಿ ನಿಡಸೋಸಿಯ ಜಗದ್ಗುರುಗಳು ಇವತ್ತಿನ ದಿವಸ ಆಶೀರ್ವಾದ ಕೊಟ್ಟು ಹೋಗಿರ್ತಕ್ಕಂಥವ್ರಾಗಿದ್ದಾರೆ. ಮತ್ತು ಈ ಕಾರ್ಯಕ್ರಮದಲ್ಲಿ ಈಗೇನು ನಮ್ಗೆಲ್ಲರಿಗೂ ಬೆಳಕು ಕಾಣೈತಿ, ಲೈಟ್ ಕಾಣೈತಿ, ಅದರ ಉಪಾಧ್ಯಕ್ಷರು ಅವ್ರ ಗಡಬಡಿ ಭಾಳ ಆಯ್ತು, ಅದಕ್ಕೆ ನಮಗೆ ಮೈಕ್ ಕೊಡಿಸಿರೋ ಅವ್ರು ಮೊದಲು. ಸನ್ಮಾನ್ಯ ಶ್ರೀ ಅಜಿತ್ ಅಣ್ಣ ಮುನ್ನೋಳಿ, ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘ ನಿಮಿತ್ತ ಹುಕ್ಕೇರಿಯ ಉಪಾಧ್ಯಕ್ಷರು ಅವರಿಗೆ ಆಶೀರ್ವಾದ ತಿಳಿಸಿ, ಮತ್ತು ಈ ಯಾವ ಬ್ಯಾಡ್ಮಿಂಟನ್ ಹಾಲದ ಓನರ್ ಆಗಿರ್ತಕ್ಕಂಥ ಚಂದ್ರಶೇಖರ್ ಅವರೇ ಹಾಗೂ ಅವರ ಚಿರಂಜೀವ ಯೋಗೇಶ್, ಅವಂದ ಇದೆಲ್ಲ ಕಾರ್ಬಾರ್ ಬಹುತೇಕ. ಯೋಗೇಶನ ನಿಮಗೆಲ್ಲ ಯೋಗ ರೂಢರಾಗತಕ್ಕಂಥದ್ದಕ್ಕೆ ಕಾರಣೀಭೂತ ಆಗಿದ್ದಾರೆ. ಅದಕ್ಕೆ ನಮ್ಮ ಬೋರ್ಗಳ್ಳಿ ಅವರು, ನಮ್ಮ ಸಿದ್ದಣ್ಣ ಅವರು, ನಮ್ಮ ಗುರು ಹಿರೇಮಠರು, ಮತ್ತು ನಮ್ಮ ಹೊಸಮಠ ಅವರು, ಇನ್ನೂ ಅನೇಕರು ಎಲ್ಲರೂ, ನಮ್ಮ ರಾಜು ಅವರು ಮುಖ ಪರಿಚಯ ಎಲ್ಲರೂ ಹೆಸರು ಗುರ್ತೈತಿ. ಆದ್ರೆ ಇಲ್ಲೇನು ಭಾಳ ಹೇಳ್ಕೊತ ಕೊಡೋದು ಸೂಕ್ತ ಅಲ್ಲ. ಅದಕ್ಕೆ ಇವತ್ತಿನ ದಿವಸ ನೀವೆಲ್ಲ ನೋಡ್ರಿ, ಏನು ನಿಂತೀರಿ ನೀವೆಲ್ಲರೂ ಯಾವ ತತ್ವದವ್ರು ಅದಿರ ಅಂದ್ರೆ ಹೆಲ್ತ್ is wealth ಅಂತಕ್ಕಂಥ ತತ್ವದವ್ರು ಅದೇ ನೀವು. ಆರೋಗ್ಯವೇ ಭಾಗ್ಯ ಅನ್ನೋ ತತ್ವದವರ ನೀವೆಲ್ಲ ಕೂಡಿದಿರಿ ಇಲ್ಲಿ. ಈಗ
ಆಚೆ ಕಡೆನೂ ಹೋಗ್ರಿ ಸರ್.
ಇನ್ನೂ ಒಂದು ತಾಸು ಎರಡು ತಾಸು ಆದ್ ಬಿಡ್ರಿ, ಎಲ್ಲಿ ಇಲ್ಲೇ ಐದು ಅದಕ್ಕೆ ಬೆಳ್ಳುಳ್ಳಿ ಹಾಕೋದಿಲ್ಲ, ಬರೀ ಸಿಂಧಾಲ ಉಪ್ಪು ಹಾಕಿ ಮಜ್ಜಿಗೆ ಕೊಡ್ತಿರೋ. ಭಾಳ ಒಳ್ಳೆಯ ವಾತಾವರಣದಲ್ಲಿ ನಾವು ಅವತ್ತಿನ ದಿವಸ ಬರ್ತಿದ್ವಿ. ಇವರೆಲ್ಲ ಭಾಳ ಸಣ್ಣ ಇದ್ರು. ಚಂದ್ರಶೇಖರ್ ಅದು ಅಲ್ಲಿ ಸಮೀಪ ಬರ್ತಿದ್ದಿಲ್ಲ ಇವರು. ಈಗೆಲ್ಲ ನಮ್ಮ ಮುಂದೆ ಓಡಾಡಕತ್ತಾರ ಅವ್ರು. ಆ ಅವಾಗ ಗಂಗಾರ ಸ್ವಾಮಿಗಳು ಹಿರಿಯರು, ಅವ್ರಿಗೆ ಭಾಳ ಮಹತ್ವ ಕೊಡ್ತಿರು ಯೋಗೇಶ್. ಅದಕ್ಕೆ ಅಂತ ಒಂದು ಸಂದರ್ಭದಲ್ಲಿ ನಾವು ಇಲ್ಲಿ ಬರ್ತಿದ್ವಿ. ಮತ್ತೆ ಇವತ್ತು ಈ ಹಾಲ್ ಉದ್ಘಾಟನೆ ಮಾಡಕ್ ಬಂದೀವಿ. ಯೋಗ ಯೋಗ ನೋಡ್ರಿ, ಗತ ವೈಭವ ಅಂತಾರೆ ಅದಕ್ಕೆ. ಎಂಬತ್ತೈದರಿಂದ ತೊಂಬತ್ತೈದರ ಮಠ ಬರ್ತಿದ್ವಿ. ಅವಾಗ ಹೆಂಗ್ ಬರ್ತಿದ್ವಿ ಅನ್ನೋದು ನಮಗ ಗೊತ್ತಿಲ್ಲ. ಅಲ್ಲಿಂದ ಬಸ್ ಸ್ಟ್ಯಾಂಡ್ ನಡ್ಕೊಂಡ್ ಬಸ್ಸಿಗೆ ಹತ್ತಿ ಇಲ್ಲಿ ಬಸ್ ಸ್ಟ್ಯಾಂಡ್ ಕೊಡ್ಬೇಕಂದ್ರ ಗಂಗಾರ ಸ್ವಾಮಿ ಗಾಡಿ ತಗೊಂಡ್ ಸ್ಕೂಟರ್ ಇರ್ತಾವ ಬರ್ತಿರೋ ಕರೆಕ್ಟ್. ಭಾಳ ಅಗದಿ ಹೆಂಗ ಶಿಸ್ತಿದ್ರಂದ್ರ ನೆರ್ಶಟ ದೋತ್ರ ಟೊಪ್ಪಿಗೆ ಅದಕ್ಕೆ ಒಂದ್ ಸ್ವಲ್ಪ ಎಲ್ಲೂ ಕಲಿ ಹತ್ತೋದಿಲ್ಲ. ಸ್ವಲ್ಪ ಎಲ್ಲೇರೆ ಸ್ವಲ್ಪ ಏನಾರೇ ಮಾಸಿತ್ತಂದ್ರ ಕದ ಕಲಿ ಹತ್ತಿದ್ರ ಅದನ್ನ ಆ ದಿವಸ ತೆಗೆದ ಇಟ್ಬಿಡ್ತಾರೆ. ಬಾರೆ ಬ್ಯಾರೆ ದಿನ ಮತ್ತೆ ತೊಳೆದದು ಹೊಸ ಅಗದಿ ಚಲೋ. ಎಷ್ಟು ಶಿಸ್ತು ಬಂದಿರ್ತಕ್ಕಂಥವ್ರು ಅವ್ರ ಆತ್ಮಕ್ಕೆ ಶಾಂತಿ ಆಗಿದೆ. ಭಾಳ ಒಳ್ಳೆ ಕೆಲಸ ಮಾಡಿದಿರಿ. ಅದಕ್ಕೆ ಅವತ್ತಿಂದ ಇವತ್ತಿನ ತನಕ ನೋಡಿದ್ರ ಎಲ್ಲ ಬಿಸ್ನೆಸ್ಗಳನ್ನ ನೋಡ್ರಿ, ಇವತ್ತು ಕೋಲ್ಡ್ ಹೌಸ್ ಮಾಡಿದಾರ, ಸ್ಟೋರೇಜ್ ಮಾಡಿದಾರ. ಇನ್ನು ಇದು ಆಡಿದ ನಂತರ ಇಂಡಿಯನ್ ಬ್ಯಾಡ್ಮಿಂಟನ್ ಹಾಲ್ ಇಲ್ಲಿ ತಯಾರಾಗೈತಿ. ಇಲ್ಲಿ ಚಲೋ ಚಲೋ ಪ್ರತಿಭೆಗಳ ತಯಾರಾಗ್ತಾರೋ.